ಹಲೋಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿದೆ. ಅದರಲ್ಲೂ single use plastic S U P ಪರಿಸರಕ್ಕೆ ಅಪಾರವಾದ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಬಳಸಿದ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ವಿಲೇವಾರಿ ಬಹಳ ಕಷ್ಟ. ಪ್ಲಾಸ್ಟಿಕ್ ಭೂಮಿಯಲ್ಲಿ ಕೊಳೆಯೋದಿಲ್ಲ, ಮಳೆ ನೀರು ಭೂಮಿಗೆ ಇಂಗೋದಕ್ಕೆ ಬಿಡೋದಿಲ್ಲ, ಸಸ್ಯಗಳು ಬೇರು ಬಿಡೋದಕ್ಕೆ ಅಡ್ಡಿಯಾಗುತ್ತೆ, ಚರಂಡಿಗಳು ಕಟ್ಟಿಕೊಂಡು ಕಾಯಿಲೆಗಳಿಗೆ ಕಾರಣವಾಗುತ್ತೆ, ಸುಟ್ಟರೆ ಭಾರೀ ಪ್ರಮಾಣದ ವಾಯುಮಾಲಿನ್ಯ ಉಂಟಾಗುತ್ತೆ. ಇದೆಲ್ಲ ನಿಮಗೆ ಗೊತ್ತು. ಆದರೆ ಈ ಪ್ಲಾಸ್ಟಿಕ್ ದನಗಳನ್ನು ಕೊಲ್ಲುತ್ತಿರುವ ವಿಷಯ ನಿಮಗೆ ಗೊತ್ತೇ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ, ಬನ್ನಿ ಈ ದಿನ ಪ್ಲಾಸ್ಟಿಕ್ ದನಗಳ ಜೀವಕ್ಕೆ ಹೇಗೆ ಕುತ್ತು ತಂದಿದೆ ಅನ್ನೋದನ್ನು ನೋಡೋಣ. ದನಗಳು ರಸ್ತೆಯಲ್ಲಿ ಅಂಡಲೇತಾ ಮೇಯುವಾಗ ಪ್ಲಾಸ್ಟಿಕ್ಕನ್ನು ಮೇವಿನ ಜೊತೆಯಲ್ಲಿ ತಿನ್ನುತ್ತವೆ. ಅನೇಕರು ತರಕಾರಿ ತ್ಯಾಜ್ಯವನ್ನು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ನಲ್ಲಿ ಹಾಕಿ ಬಿಸಾಡ್ತಾರೆ. ದನಗಳು ತರಕಾರಿಯನ್ನು ಪ್ಲಾಸ್ಟಿಕ್ ಚೀಲದ ಸಮೇತ ತಿನ್ನುತ್ತವೆ. ಅದೇ ರೀತಿ ಸಮಾರಂಭಗಳಲ್ಲಿ ಊಟದ ಮೇಜಿನ ಮೇಲೆ ಹಾಸುವ ಪ್ಲಾಸ್ಟಿಕ್ ಹಾಳೆಯನ್ನು ಅದರೊಳಗಿರುವ ಆಹಾರದ ಜೊತೆಗೆ ತಿನ್ನುತ್ತವೆ. ದನಗಳು ನುಂಗುವಾಗ ಅಥವಾ ಮೆಲುಕು ಹಾಕುವಾಗ ಪ್ಲಾಸ್ಟಿಕ್ ಅನ್ನನಾಳದಲ್ಲಿ ಸಿಕ್ಕಾಕಿಕೊಳ್ಳಬಹುದು. ಆಗ ಶ್ವಾಸನಾಳದ ಮೇಲೆ ಬೀಳುವ ಒತ್ತಡದಿಂದ ಉಸಿರಾಟಕ್ಕೆ ತೊಂದರೆಯಾಗಿ ಹಸು ತಕ್ಷಣ ಸಾವನ್ನಪ್ಪುತ್ತೆ. ಹಸುವಿನ ಹೊಟ್ಟೆ ಸೇರಿದ ಪ್ಲಾಸ್ಟಿಕ್ ಜೀರ್ಣವಾಗೋದಿಲ್ಲ, ಸಗಣಿ ಮೂಲಕ ಹೊರಗೂ ಹೋಗೋದಿಲ್ಲ, ಅಲ್ಲೇ ಶೇಖರಗೊಳ್ಳುತ್ತಾ ಹೋಗುತ್ತೆ. ಜೀರ್ಣಾಂಗದ ಸಹಜವಾದ ಚಲನೆಯಿಂದ ಈ ಪ್ಲಾಸ್ಟಿಕ್ ಒಂದಕ್ಕೊಂದು ಸೇರಿ ಗಂಟು ಹಾಕಿಕೊಳ್ಳುತ್ತೆ. ಕ್ರಮೇಣ ಇದರ ಗಾತ್ರ ಹೆಚ್ಚಾಗಿ ಹೊಟ್ಟೆಯ ಬಹುಭಾಗವನ್ನು ಆಕ್ರಮಿಸಿಕೊಂಡು ಬಿಡುತ್ತೆ. ಇದರಿಂದ ಬೇಕಾದಷ್ಟು ಮೇವು ತಿನ್ನೋಕ್ಕಾಗದೆ, ತಿಂದ ಆಹಾರ ಸರಿಯಾಗಿ ಜೀರ್ಣವಾಗದೆ ನಿಶಕ್ತಿ ಉಂಟಾಗುತ್ತೆ. ಕೆಲವು ದಿನಗಳಲ್ಲಿ ಹಸು ಅಪೌಷ್ಟಿಕತೆಯಿಂದ ಸಾವಿನ ಅಂಚಿಗೆ ತಲುಪುತ್ತೆ. ಕೆಲವು ಬಾರಿ ಜೀರ್ಣಾಂಗದ ಕಿರಿದಾದ ಜಾಗಗಳಲ್ಲಿ ಅಥವಾ ಕರುಳಿನಲ್ಲಿ ಪ್ಲಾಸ್ಟಿಕ್ ಸಿಕ್ಕಿ ಹಾಕಿಕೊಳ್ಳುತ್ತೆ. ಆಗ ಆಹಾರದ ಚಲನೆಯೇ ನಿಂತು ಹೋಗುತ್ತೆ, ಸಗಣಿಯನ್ನು ಹಾಕೋದಕ್ಕೆ ಆಗೋದಿಲ್ಲ. ಹೊಟ್ಟೆ ಉಬ್ಬರಿಸಿ ಉಸಿರಾಟಕ್ಕೆ ತೊಂದರೆಯಾಗಿ ಜೀವಕ್ಕೆ ಹಾನಿಯಾಗುತ್ತೆ. ಅನ್ನನಾಳದಲ್ಲಿ ಅಥವಾ ಕರುಳಿನಲ್ಲಿ ಪ್ಲಾಸ್ಟಿಕ್ ಸಿಕ್ಕಿ ಹಾಕಿಕೊಳ್ಳುವ ಕೇಸುಗಳಿಗಿಂತ ಪ್ಲಾಸ್ಟಿಕ್ ಹೊಟ್ಟೆಯಲ್ಲಿ ಸೇರಿ ಹಸು ಅಪೌಷ್ಟಿಕತೆಯಿಂದ ಬಳಲುವ ಕೇಸುಗಳು ಹೆಚ್ಚಾಗಿ ಕಂಡುಬರುತ್ತವೆ. ಹಸುಗಳು ಆಹಾರವನ್ನು ಗಬಗಬನೆ ತಿಂದು ರೂಮೆನ್ ಅನ್ನುವ ಭಾಗದಲ್ಲಿ ಶೇಖರಿಸಿಟ್ಟುಕೊಳ್ಳುತ್ತವೆ. ತಿನ್ನುವಾಗ ಅವುಗಳಿಗೆ ವಿವೇಚನೆ ಇರೋದಿಲ್ಲ. ಅಂದರೆ ಹುಲ್ಲಿನಲ್ಲಿರುವ ಪ್ಲಾಸ್ಟಿಕ್, ಮೊಳೆ, ತಂತಿ ಇಂಥವುಗಳನ್ನು ಅವು ಗುರುತಿಸಲಾರವು. ಹೊಟ್ಟೆ ಸೇರಿದ ಪ್ಲಾಸ್ಟಿಕ್ ರೂಮೆನ್ನಲ್ಲಿ ಶೇಖರವಾಗುತ್ತಾ ಹೋದರೆ ತಂತಿ, ಮೊಳೆ ಮುಂತಾದ ಪರಕೀಯ ವಸ್ತುಗಳು ರೆಟಿಕಲಮ್ ಎನ್ನುವ ಭಾಗದಲ್ಲಿ ಶೇಖರವಾಗ್ತಾ ಹೋಗ್ತವೆ. ಈ ರೆಟಿಕಲಮ್ ಹೃದಯಕ್ಕೆ ಹತ್ತಿರವಾಗಿರೋದರಿಂದ ಅಕಸ್ಮಾತ್ ಚೂಪಾದ ಮೊಳೆ, ತಂತಿ ಇತ್ಯಾದಿಗಳು ಹೃದಯಕ್ಕೆ ಚುಚ್ಚಿಕೊಂಡ್ರೆ ಹೃದಯ ಸ್ತಂಭನವಾಗಿ ಹಸು ತಕ್ಷಣ ಹಸು ನೀಗುತ್ತೆ. ಹಾಗಾದರೆ ಇದಕ್ಕೆ ಚಿಕಿತ್ಸೆ ಏನು? ತಜ್ಞ ವೈದ್ಯರು ಹಸುವನ್ನು ಪರೀಕ್ಷಿಸಿ ಪ್ಲಾಸ್ಟಿಕ್ ಹೊಟ್ಟೆಯೊಳಗೆ ಇರೋದನ್ನು ಗುರುತಿಸಬಲ್ಲರು. ಆಗ rumenotomy ಎನ್ನುವ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಹೊಟ್ಟೆಯೊಳಗೆ ಗಂಟು ಕಟ್ಕೊಂಡಿರುವಂಥ ಪ್ಲಾಸ್ಟಿಕ್ಕನ್ನು ತೆಗೆಯಬೇಕಾಗುತ್ತೆ. ಈ ಸಂದರ್ಭದಲ್ಲಿಯೇ ರೆಟಿಕಲಮ್ನಲ್ಲಿ ಮೊಳೆ, ತಂತಿ ಮುಂತಾದ ವಸ್ತುಗಳಿದ್ದರೆ ಅವುಗಳನ್ನು ತೆಗೆಯಬಹುದು.
ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯ ಬಳಿಯ ಕಾರೆಕುಮರಿಯ ಈ ಹಸುವನ್ನು ನೋಡಿ. ಆಗುಂಬೆ ಪ್ರವಾಸಿ ಸ್ಥಳವಾದ್ದರಿಂದ ಸಹಜವಾಗಿ ಅಲ್ಲಿ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿರುತ್ತೆ. ನಿಶಕ್ತಿಯಿಂದ ಬಳಲುತ್ತಿದ್ದ ಹಸುವನ್ನು ಪರೀಕ್ಷೆ ಮಾಡಿದಾಗ ಅದರ ಹೊಟ್ಟೆಯಲ್ಲಿ ಪ್ಲಾಸ್ಟಿಕ್ ಇರೋದು ಗೊತ್ತಾಯಿತು. ಸರ್ಜರಿ ಮಾಡಿದಾಗ ಸುಮಾರು ಒಂದು ಬಕೆಟ್ ತುಂಬ ಪ್ಲಾಸ್ಟಿಕ್ ಜೊತೆಗೆ ತಂತಿ, ಮೊಳೆ, ಸ್ಟೇಪಲ್ ಪಿನ್ಗಳು, ಬ್ಲೇಡಿನ ತುಂಡು ಮುಂತಾದ ಅನೇಕ ಪರಕೀಯ ವಸ್ತುಗಳು ಇದ್ದುವು. ಇವುಗಳನ್ನು ತೆಗೆದ ನಂತರ ಕೆಲವೇ ದಿನಗಳಲ್ಲಿ ಹಸು ಸಹಜ ಜೀವನಕ್ಕೆ ಮರಳಿತು. ಮುಂದೆ ಕರುವನ್ನು ಹಾಕ್ತು. ಇದು ಎರಡು ಸಾವಿರದ ಎರಡರಲ್ಲಿ ಮಾಡಿದ ಶಸ್ತ್ರಚಿಕಿತ್ಸೆ. ಪ್ಲಾಸ್ಟಿಕ್ ಉಪಯೋಗ ಎಲ್ಲ ಕಡೆ ಹೆಚ್ಚಾಗಿರುವ ಇಂದಿನ ದಿನಗಳಲ್ಲಿ ಎಷ್ಟು ದನಗಳು ಈ ಸಮಸ್ಯೆಯಿಂದ ನರಳುತ್ತಿರಬಹುದು, ನೀವೇ ಯೋಚನೆ ಮಾಡಿ. ಪ್ಲಾಸ್ಟಿಕ್ನಿಂದಾಗುವ ದನಗಳ ಸಾವನ್ನು ತಪ್ಪಿಸಬೇಕಾದ್ರೆ ಕಾನೂನು ಪ್ರಕಾರ ನಿಷೇಧಿಸಲಾಗಿರುವ ನೂರ ಇಪ್ಪತ್ತು ಮೈಕ್ರಾನ್ಗಿಂತ ತೆಳುವಾದ ಪ್ಲಾಸ್ಟಿಕ್ ಹಾಳೆ, ಕ್ಯಾರಿ ಬ್ಯಾಗುಗಳನ್ನು ಬಳಸಬಾರದು. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸೂಕ್ತವಾಗಿ ವಿಲೇವಾರಿ ಮಾಡದ ಜಾಗಗಳಲ್ಲಿ ಅಥವಾ ರಸ್ತೆಗಳಲ್ಲಿ ದನಗಳನ್ನು ಮೇಯೋದಕ್ಕೆ ಬಿಡಬಾರದು. ಅವುಗಳನ್ನು ಕಟ್ಟಿ ಹಾಕಿ ಮೇಯಿಸಬೇಕು. ಬಳಸಿದ ಪ್ಲಾಸ್ಟಿಕ್ಕನ್ನು ಸೂಕ್ತವಾಗಿ ವಿಲೇವಾರಿ ಮಾಡಬೇಕು. ತರಕಾರಿ ಅಥವಾ ಆಹಾರ ಪದಾರ್ಥಗಳನ್ನು ಎಂದೂ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಎಸೆಯಬಾರದು. ಅಂತಹ ತ್ಯಾಜ್ಯ ಹಸುವೊಂದರ ಜೀವಕ್ಕೆ ಕುತ್ತು ತರಬಹುದು. ಸಾಧ್ಯವಾದಷ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಉಪಯೋಗ ಕಡಿಮೆ ಮಾಡಬೇಕು. ಒಂದೇ ಕ್ಯಾರಿ ಬ್ಯಾಗನ್ನು ಅನೇಕ ಬಾರಿ ಬಳಸೋದು ಇವುಗಳ ಉಪಯೋಗ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಸಹಕಾರಿ. ಖರೀದಿಗೆ ಹೋಗುವಾಗ ಮನೆಯಿಂದಲೇ ಬಟ್ಟೆಯ ಚೀಲ ತೆಗೆದುಕೊಂಡು ಹೋಗಬೇಕು. ಇದರಿಂದ ಪರಿಸರಕ್ಕೆ ಹಾನಿ ತಪ್ಪುತ್ತೆ, ಅಲ್ಲದೆ ಅನೇಕ ಹಸುಗಳ ಜೀವ ಉಳಿಯುತ್ತೆ ಅನ್ನೋದನ್ನು ಮರೆಯದಿರೋಣ. ಜಾನುವಾರುಗಳಲ್ಲಿ ಆಗಾಗ ಹೊಟ್ಟೆ ಉಬ್ಬರ, ಮೇವು ತಿನ್ನದೇ ಇರೋದು, ಹೊಟ್ಟೆ ದಪ್ಪಗಾಗ್ತಾ ಹೋಗೋದು, ನಿಶಕ್ತವಾಗ್ತಾ ಹೋಗೋದು ಕಂಡುಬಂದರೆ ಅದು ಪ್ಲಾಸ್ಟಿಕ್ ಕಾಯಿಲೆ ಆಗಿರಬಹುದು. ತಕ್ಷಣ ತಜ್ಞ ವೈದ್ಯರ ಬಳಿ ತೋರಿಸಬೇಕು. ಸ್ನೇಹಿತರೆ, ಇದು ನಮ್ಮ ವಿವೇಚನಾರಹಿತ ಪ್ಲಾಸ್ಟಿಕ್ ಬಳಕೆ ಹೇಗೆ ದನಗಳನ್ನು ಕೊಲ್ಲುತ್ತಿದೆ ಅನ್ನುವ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಇದುವರೆಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.